ಮಕರ ಸಂಕ್ರಾಂತಿಗೂ ಅಯ್ಯಪ್ಪ ಸ್ವಾಮಿಗೂ ಅವಿನಾಭಾವ ಸಂಬಂಧವಿದೆ. ಸರ್ವಸಂಘ ಪರಿತ್ಯಾಗಿಯಾಗಿ ಧ್ಯಾನಸ್ಥನಾದ ಅಯ್ಯಪ್ಪ ಮಕರ ಸಂಕ್ರಾಂತಿಯಂದು ದರ್ಶನ ಕೊಡುತ್ತಾನೆ ಎನ್ನುವ ನಂಬಿಕೆ ಇಂದಿಗೂ ಪ್ರತೀತಿಯಲ್ಲಿದೆ. ಹೀಗಾಗಿ ಮಕರ ಸಂಕ್ರಾಂತಿಯಂದು ವಿಶೇಷ ಪೂಜೆಗಳು ನಡೆಯುತ್ತವೆ. ಶಬರಿಮಲೆಯಲ್ಲಿ ಅಯ್ಯಪ್ಪನಿಗೆ ಆಭರಣಗಳಿಂದ ಶೃಂಗರಿಸಿ ಅಲಂಕರಿಸಿದರೆ, ಶಿವಮೊಗ್ಗ ಜಿಲ್ಲೆಯ ಬೆಜ್ಜವಳ್ಳಿಯಲ್ಲಿ ಹರಿಹರಾತ್ಮಜನಿಗೆ ದೇವಾಭರಣ ಪೂಜೆ ಇಂದು ನಡೆಯಿತು. ವಿಶಿಷ್ಟವಾಗಿ ನಡೆದ ಬೆಜ್ಜವಳ್ಳಿ ಮಕರ ಸಂಕ್ರಾಂತಿ ಉತ್ಸವ ವಿಶೇಷ ವರದಿ ಇಲ್ಲಿದೆ ನೋಡಿ. ತೀರ್ಥಹಳ್ಳಿ ತಾಲೂಕಿನ ಬೆಜ್ಜವಳ್ಳಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ರಾಜ್ಯದಲ್ಲಿ ಪ್ರಸಿದ್ಧವಾಗಿರುವ ಅಯ್ಯಪ್ಪ ಸ್ವಾಮಿಯ ಕ್ಷೇತ್ರ. ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಬೆಜ್ಜವಳ್ಳಿ ಅಯ್ಯಪ್ಪನ ಉತ್ಸವದ ಹಿನ್ನೆಲೆಯಲ್ಲಿ ಅಯ್ಯಪ್ಪನ ಭಕ್ತರ ದಂಡೆ ಇಂದು ಬೆಜ್ಜವಳ್ಳಿಯಲ್ಲಿ ನೆರೆದಿತ್ತು. ವಿಶೇಷವೋ ಅನುಕರಣೆಯೋ ಗೊತ್ತಿಲ್ಲ, ಶಬರಿಮಲೆಯಲ್ಲಿ ನಡೆಯುವ ಪೂಜೆಯ ವಿಧಿವಿಧಾನಗಳನ್ನೇ ಇಲ್ಲಿಯೂ ನಡೆಸಲಾಗ್ತಿದೆ. ಹೀಗಾಗಿ ಅಯ್ಯಪ್ಪನ ಉತ್ಸವದಲ್ಲಿ ಸಂಪ್ರದಾಯ ಹಾಗೂ ಪದ್ಧತಿಗಳನ್ನು ಪಾಲಿಸಲಾಗ್ತದೆ. ಇದೇ ಕಾರಣಕ್ಕೆ ಪ್ರತಿ ವರ್ಷ ಸಾವಿರಾರು ಭಕ್ತರು ಬೆಜ್ಜವಳ್ಳಿಗೆ ಆಗಮಿಸುತ್ತಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯ ಹೊತ್ತಿಗೆ ಪಲ್ಲಕ್ಕಿಯಲ್ಲಿ ಅಯ್ಯಪ್ಪ ಸ್ವಾಮಿಯ ಮೂರ್ತಿಯನ್ನ ದೇವಸ್ಥಾನಕ್ಕೆ ಕೊಂಡೊಯ್ಯಲಾಯಿತು. ಭಕ್ತರು ಪಲ್ಲಕ್ಕಿಯನ್ನ ಮುಟ್ಟಿ ತಮ್ಮ ಮನದಲ್ಲಿ ಹರಕೆ ಮಾಡಿಕೊಳ್ಳುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಮೇಲಾಗಿ ಮಾಲೆ ಧರಿಸದೆಯೂ ದರ್ಶನ ಪಡೆಯಬಹುದಾದ್ದರಿಂದ ಮಹಿಳೆಯರು ಸೇರಿದಂತೆ ಎಲ್ಲಾ ವರ್ಗದ ಜನರು ಕೂಡ ಬೆಜ್ಜವಳ್ಳಿಗೆ ಆಗಮಿಸಿದ್ದು ವಿಶೇಷವಾಗಿತ್ತು.
ಸಂಕ್ರಮಣದ ಅಂಗವಾಗಿ ಅಯ್ಯಪ್ಪನ ಪೂಜೆಯ ವೇಳೆಗೆ ವಿವಿಧ ಆಭರಣಗಳ ಸಮೇತ ಉತ್ಸವ ಮೂರ್ತಿಯನ್ನ ದೇವಸ್ಥಾನಕ್ಕೆ ತರಲಾಯಿತು. ಈ ಸಮಯದಲ್ಲಿ ನಡೆಯುವ ಪಲ್ಲಕ್ಕಿಯ ಉತ್ಸವದ ವೇಳೆ ಆಕಾಶದಲ್ಲಿ ಗರುಡ ಹಾರಾಡುವುದು ಬೆಜ್ಜವಳ್ಳಿಯ ಸ್ಥಳ ವಿಶೇಷ.
ಗುರೂಜಿ ಆಶ್ರಮಕ್ಕೆ ಹೋಗ್ತೀವಿ. ಅಲ್ಲಿ ಕೇಳಲ್ಪಟ್ಟೆ, ಅಂದ್ರೆ ಇವಾಗ ಹೇಗೆ ಶಬರಿಮಲೆಯಲ್ಲಿ ಸ- ಮಕರ ಸಂಕ್ರಾಂತಿ ದಿವಸ ಮಾತ್ರ ಸೂರ್ಯನ ಕಿರಣ ಬೀಳುತ್ತೆ, ಅದೇ ರೀತಿ ಇಲ್ಲಿ ಗ- ಗರುಡ ಹಾರಾಡುತ್ತೆ ಅಂತ ಕೇಳಲ್ಪಟ್ಟೆ. ಬಟ್ ಇವತ್ತು ಪ್ರತ್ಯಕ್ಷವಾಗಿ ನೋಡಿದೀನಿ, ತುಂಬಾ ಚೆನ್ನಾಗಿ ನಡ್ಕೊಂಬಂತು. ಆ, ಈ ಜಾತ್ರಾ ಮಹೋತ್ಸವ ಎಲ್ಲ ಏನಿತ್ತು ತುಂಬಾ ಚೆನ್ನಾಗಿ ಆಯ್ತು, ಪ್ರತಿಯೊಂದು ಚೆನ್ನಾಗಿ ನಡೀತು ಇವತ್ತು. ತುಂಬಾ ಖುಷಿ ಆಯ್ತು. ಹಾ, ಗರುಡ ಪಕ್ಷ ಹಾರಾಡ್ತಿತ್ತು. ಅಂದ್ರೆ ಅವ್ರು ಹೇಳಿದ್ರು ಹತ್ತುವರೆಗೆ ಒಂದ್ಸಲ, ಮತ್ತೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆ ತರ ಒಂದೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವರ್ಸ್ ಗ್ಯಾಪ್ ಅಲ್ಲಿ ಬರುತ್ತೆ ಅಂತ. ಅದೇ ರೀತಿ ಹಾರಾಡಿದ್ ನಾನು ನೋಡಿದೆ ಗರುಡ ಪಕ್ಷಿ. ಮೆರ ಹೌದು, ಮೆರವಣಿಗೆ ಟೈಮಲ್ಲಿ ನಾವು ಹಿಂದೆನೆ, ಹಾ, ಮೆರವಣಿಗೆ ಟೈಮಲ್ಲಿ ನಾನು ಹಿಂದೆನೆ ಇದ್ದೆ. ಆ ಮೆರವಣಿಗೆ ಟೈಮ್ ಕರೆಕ್ಟಾಗಿ ಏನು ಅಯ್ಯಪ್ಪ ಸ್ವಾಮಿ ಹೊರಗಡೆ ಕರ್ಕೊಂಬಂದ್ರು, ಆ ಟೈಮಲ್ಲಿ ಕರೆಕ್ಟಾಗಿ ಗರುಡ ಹಾರಾಡ್ತು ಮೇಲ್ಗಡೆ. ಅದನ್ನ ನಮ್ಮ ಬ್ರದರ್ ಕೂಡ ವಿಡಿಯೋ ಮಾಡಿದ್ರು. ಆ ಒಂದು ಇದನ್ನ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ರು ಪೂಜೆ.
ಇವಾಗ ಅಂದ್ರೆ ನಾವು ಅಯ್ಯಪ್ಪ ಸ್ವಾಮಿ ಇದಕ್ಕೆ ಹೋಗಕ್ಕಾಗಲ್ಲ, ಶಬರಿಮಲೆಗೆ ಹೋಗಕ್ಕಾಗಲ್ಲ. ಇಲ್ಲಿ ನೋಡಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು.
ಇಲ್ಲೂ ಸೇಮ್ ಶಬರಿಮಲೆ ಹೆಂಗಿದೆ ಅದೇ ತರ ಇಲ್ಲಿ ಉತ್ಸವ ನಡೆಯುತ್ತೆ ಇಲ್ಲಿ.
ಹಾ ಹೌದು, ಶಬರಿಮಲೆಯಲ್ಲಿ ಯಾವ ತರ ಪೂಜೆ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೆ, ಅದೇ ರೀತಿ ಇಲ್ಲಿ ಕೂಡ ಪೂಜೆ ನಡೀತು.
ಹೌದು, ಅದೇ ತರ ಪ್ರತಿಯೊಂದೂ ನಡೀತದೆ ಇಲ್ಲಿ.
ಇನ್ನು ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಭಕ್ತರ ಸಂಖ್ಯೆ ಕಡಿಮೆಯಾಗಿದ್ರೂ ದೂರ ದೂರಗಳಿಂದ ಬಂದಿದ್ದ ಭಕ್ತರಿಗೇನೂ ಕೊರತೆ ಇರಲಿಲ್ಲ. ಜೊತೆಯಲ್ಲಿಯೇ ಗರುಡ ದರ್ಶನವೂ ಕೂಡ ಸಾಂಘವಾಗಿ ನಡೆದಿದ್ದು ಕಣ್ತುಂಬಿಕೊಂಡ ಭಕ್ತರು ಪುನೀತರಾದರು. ಒಟ್ಟಿನಲ್ಲಿ ಬೆಜ್ಜವಳ್ಳಿಯ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಇಂದು ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿದ್ದು ಸಾವಿರಾರು ಅಯ್ಯಪ್ಪ ಭಕ್ತರು ಮಕರ ಸಂಕ್ರಮಣದ ಜಾತ್ರೆಗೆ ಸಾಕ್ಷಿಯಾದರು.